ಸರಳೆ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಒಬ್ರು ಪೇರೆಂಟ್ಸ್ ಹೇಳಿದ್ರು, ನಮ್ಮ ಮಕ್ಳು ಸ್ವಲ್ಪ ಬೇಗ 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 ಕಲಿಬೇಕು, ಏನಾದ್ರೂ ಟಿಪ್ಸ್ ಇದೆಯಾ ಅಂತ ಹೇಳಿ. ಖಂಡಿತ ಇದೆ. ಆ ಬೇಗ ಕಲಿಯೋದು ಅಂತಂದ್ರೆ ಇವಾಗ ನಾವ್ ಏನ್ ಮಾಡ್ತಿದ್ವಿ, ಚಿಕ್ಕ ಮಕ್ಳನ್ನ ತಗೊಂಡೋಗಿ Montessori L K G U K G ಸೇರಿಸ್ತಾ ಇದೀವಿ. ಆಮೇಲೆ ಕ್ರಮೇಣ ಮಕ್ಳಿಗೆ ರೈಮ್ಸು stories ಎಲ್ಲ ಕೇಳಿ ಕೇಳಿ ಮತ್ತು ಸ್ಕೂಲಲ್ಲಿ ಅದನ್ನೇ ಕೇಳಿದಾಗ ಆ ಕಲಿಕೆಯಲ್ಲಿ ಹಿಂದುಳಿಯೋ ಸಾಧ್ಯತೆಗಳು ಇದೆ. ಕೆಲವು ಮಕ್ಳು ಇನ್ನು ಶಾರ್ಪ್ ಆಗೋ ಸಾಧ್ಯತೆನೂ ಇದೆ. ಅಂದ್ರೆ ಮಗು ಒಂದು ಮಗುಗಿಂತ ಇನ್ನೊಂದು ಮಗು ವಿಭಿನ್ನವಾಗಿರೋದ್ರಿಂದ ಅತಿಯಾಗಿ ಆ ಸಣ್ಣ ಪ್ರಾಯದಲ್ಲೇನೆ ತುಂಬಾ ತುಂಬಿಸೋದು ಕೂಡ ಅಷ್ಟು ಸುರಕ್ಷಿತವಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಹ್ಮ್ ರಿಪೀಟೇಷನ್ ತೀರಾ ಆದ್ರೂನು ಚೆನ್ನಾಗಿರಲ್ಲ. ಹೆತ್ ಹೇಳ್ತಾರಲ್ಲ, ಅತಿ ಆದ್ರೆ ಅಮೃತನು ವಿಷ ಅಂತ. ಕೆಲವು ಮಕ್ಳು ಅದನ್ನ ಎಂಜಾಯ್ ಮಾಡ್ಬೋದು, ಕೆಲವು ಮಕ್ಳಿಗೆ ಅದು ಬೋರ್ ಆಗ್ಬಹುದು. ಸೊ ಹಾಗಾಗಿ ಕಲಿಕೆಯಲ್ಲಿ ಹಿಂದುಳಿಯೋ ಸಾಧ್ಯತೆ ಇದೆ. ಆದ್ರೆ ಒಂದೇ ವಿಷಯನ ತುಂಬಾ ಅವ್ರು ಕಲ್ತ ಮೇಲೂ ಮತ್ತೆ ಪುನಃ ರಿಪೀಟ್ ಹೇಳಿಸೋದಕ್ಕಿಂತ ಹಲವಾರು ವಿಷಯಗಳನ್ನ ಹೇಳೋದು ಒಳ್ಳೇದು. ಯಾಕಂದ್ರೆ ಮಕ್ಳಿಗೆ ಗ್ರಾಸ್ಪಿಂಗ್ ಪವರ್ ತುಂಬಾ ಚೆನ್ನಾಗಿರುತ್ತೆ, ಏನೇ ಕೊಟ್ರು ಅವ್ರು ತಗೊಂತಾರೆ ಆ ಚಿಕ್ಕ ವಯಸ್ಸಲ್ಲಿ. ಸೊ ಹಾಗಾಗಿ ಹೊಸ ಹೊಸ ವಿಷಯನ ತಿಳಿಸ್ಕೊಡಿ. ಅದೇ ಸೇಮ್ ರಿಪೀಟು, ಮನೆಯಲ್ಲೂ ಒಂದೇ ರೈಮ್ಸು, ಸ್ಕೂಲಲ್ಲೂ ಒಂದೇ ರೈಮ್ಸು, ಮತ್ತೆ ಬಂದು ಮತ್ತೆ ಸ್ಕೂಲಿಂದ ಅದೇ ರೈಮ್ಸು, ಅದೇ stories ಬೇಡ. ಮಕ್ಳು ಕಲಿಕೆಯಲ್ಲಿ ನೆಕ್ಸ್ಟ್ ಹಿಂದುಳಿಯೋದಕ್ಕೆ ಕಾರಣ ಕೂಡ ಇದಾಗುತ್ತೆ, ಬೋರಿಂಗ್. ಓಕೆ, ಈಗ ವಿಷಯಕ್ಕೆ ಬರೋಣ. ಟಿಪ್ಸ್ ಗಳನ್ನ ಹೇಳ್ತಾ ಹೋಗ್ತೀನಿ. ನಮ್ಮ ಮಕ್ಳು ಕಲಿಕೆಯಲ್ಲಿ ಮುಂದ್ ಬರ್ಬೇಕು, ಆ ಕಲಿಯುವ ಅಭ್ಯಾಸವನ್ನ ಬೇಗ ಮಾಡ್ಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಪಾಯಿಂಟ್ ನಂಬರ್ ಒನ್, ಇದು ಪೋಷಕರಿಗೆ ಟಿಪ್ಸ್. ಫಸ್ಟಿನ ಪಾಯಿಂಟ್ ನಾನು ಏನ್ ಬರ್ಕೊಂಡಿದ್ದೇನೆ ಅಂದ್ರೆ, ಕಲಿಕೆಯ ಶೈಲಿಗಳನ್ನ ಗುರುತಿಸ್ಬೇಕು. ಅಂದ್ರೆ ನಮ್ಮ ಮಗು ಯಾವ ಶೈಲಿಯ ಮಗು, ನಮ್ಮ ಮಗು ಯಾವ ರೀತಿದು, ಪಕ್ಕದ ಮನೆ ಮಗು ನಮ್ಮ ಮಗು ಒಂದೇ ಅಲ್ಲ, ನನ್ನ ಫ್ರೆಂಡ್ ಮಗು ನನ್ ಮಗು ಒಂದೇ ರೀತಿ ಇರೋದಿಲ್ಲ, ನನ್ನ ಮಗುವಿನ ಕಲಿಕಾ ಶೈಲಿಯೇ ಬೇರೆ ಆಗಿರುತ್ತೆ. ಕೆಲವು ಮಕ್ಳಿಗೆ ರೈಮ್ಸ್ ಹೇಳ್ತಾ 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 ಕಲ್ತ್ಬಿಡ್ತಾರೆ. ಇನ್ ಕೆಲವು ಮಕ್ಳಿಗೆ ಬೇಗ ಅವ್ರು ರಿಪೀಟ್ ಹೇಳೋದೇ ಇಲ್ಲ. ಕೆಲವು ಮಕ್ಳಿಗೆ ಸ್ಟೋರಿ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕಲ್ತ್ಕೊಂತಾರೆ. ಸ್ಟೋರಿ ಅಂದ್ರೆ ಅದಕ್ಕೆ ಹೇಳಿದ್ ನಾನು, ನಮ್ಮ ಮಗುವಿನ ಪ್ಯಾಟರ್ನ್ ಯಾವ್ದು, ಯಾವ್ದು ಇಷ್ಟ ಆಗತ್ತೆ ಅಂತ ನಾನ್ ಫಸ್ಟ್ ಕಂಡ್ಕೋಬೇಕು. ಯಾರು? ತಾಯಿ ಆದವ್ರು. ಅಂದ್ರೆ ಕೆಲವು ಮಗುವಿಗೆ ಆ ವಿಡಿಯೋ ತೋರಿಸಿದ್ರೆ ಬೇಗ ಅರ್ಥ ಆಗ್ಬೋದು. ಕೆಲವು ಮಕ್ಳು ನಾವು ಮಾತಾಡ್ತಿದ್ರೇನೆ ಹೇಳಿದ್ರೇನೆ ಕೇಳ್ ಕೇಳ್ಕೊಂಡ್ಬಿಡ್ತಾರೆ. ಸೊ ಅದೊಂದಿರ್ಬಹುದು. ಇನ್ ಕೆಲವು ಮಕ್ಳಿಗೆ ಆಕ್ಟ್ ಆಕ್ಟಿವಿಟೀಸ್ ಕೊಟ್ರೆ ಬೇಗ ಕ್ಯಾಪ್ಚರ್ ಮಾಡ್ಕೊಂತಾರೆ. ಸೊ ಹಾಗಾಗಿ ನನ್ನ ಮಗುವಿನ ಕಲಿಕಾ ಶೈಲಿ ಯಾವುದು ಅಂತ ಫಸ್ಟ್ ಗುರುತಿಸಿ. ಪಕ್ಕದ ಮನೆ ಮಗುವಿಂದಲ್ಲ, ಫ್ರೆಂಡ್ ಮಗುವಿದಲ್ಲ, ಹಾಗೆ ಯಾವ ಮಗುವಿನೂ ನೀವು ಕಂಪೇರ್ ಮಾಡ್ಬೇಡಿ. ನಿಮ್ಮ ಮಗುವೇ ಯುನಿಕ್, ಬೇರೆನೆ. ಓಕೆ, ಇದು ಫಸ್ಟ್ ನಮ್ ಪೇರೆಂಟ್ಸ್ ಅರ್ಥ ಆಗ್ಬೇಕು. ಏನು, ಮಗುವಿನ ಕಲಿಕಾ ಶೈಲಿಯನ್ನ ಮೊದಲು ಗುರುತಿಸೋದು. ಚಿಕ್ಕ ಮಗು ಹೇಗ್ ಕಲಿಯುತ್ತೆ, ಅದಕ್ಕೆ ಯಾವ್ದು ಇಂಟ್ರೆಸ್ಟ್ ಆಗುತ್ತೆ, ಅದ್ರ ಮೂಲಕನೇ ನಾವು ಕಲಿಸೋದು. ಮಗುವಿನ ಆಸಕ್ತಿ ಯಾವ್ದಿದೆ ಆ ದಾರಿಯಲ್ಲೇ ನಾವು ಹೋಗ್ಬೇಕು, ನಮ್ಮ ಆಸಕ್ತಿಯ ಕ್ಷೇತ್ರ ಅಲ್ಲ. ಓಕೆ, ಸೆಕೆಂಡ್ ಪಾಯಿಂಟ್, ತಪ್ಪುಗಳನ್ನ ಸ್ವೀಕರಿಸಿ. ನಾವು ಮಗುವಿಗೆ ಹೇಳ್ಕೊಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ತಪ್ಪುಗಳನ್ನ ಮಾಡುತ್ತೆ ಮಗು. ಅಂದ್ರೆ ಆ ಫಾರ್ ಎಕ್ಸಾಂಪಲ್, ನಾವ್ ಯಾವ್ದೋ ಒಂದು ರೈಮ್ಸ್ ಹೇಳ್ಕೊಟ್ಟಿದೀವಿ ಅಥವಾ ಯಾವ್ದೋ ಒಂದು ಲೈನ್ ಹೇಳ್ಕೊಟ್ವಿ ಅಂದ್ರೆ ಅದು ತಪ್ಪ ತಪ್ಪಾಗಿ ಹೇಳ್ಬೋದು, ತಪ್ಪ ತಪ್ಪಾಗಿ ಬರಿಬೋದು, ಆ ಕೇಳಿಸ್ಕೊಳ್ದೆ ಇರ್ಬೋದು, ಸಾಮಾನ್ಯವಾಗಿ ತುಂಬಾ ತಪ್ಪು ಮಾಡುತ್ತೆ. ಆದರೆ ನಾವು ಪೋಷಕರು ಪೇಷನ್ಸ್ ಅನ್ನ ಇಟ್ಕೊಂಡು ಆ ತಪ್ಪನ್ನ ಹಗೂರವಾಗಿ ನಿಧಾನವಾಗಿ ಪೇಷನ್ಸ್ ಇಂದ ತಿದ್ದಿದ್ರೆ ಮಗು ಮುಂದೊಂದ್ ದಿವಸ ಕಲಿಕೆಯಲ್ಲಿ ಸುಧಾರಣೆಗೊಳ್ಳುತ್ತೆ. ಆದರೆ ನಾವು ಯಾವ ತಪ್ಪನ್ ಮಾಡ್ಬಾರ್ದು ಗೊತ್ತಾ? ನಿರೀಕ್ಷೆ ಮಾಡೋದು. ನಾವು ಒಂದ್ಸರಿ ಹೇಳ್ಕೊಟ್ಟ ತಕ್ಷಣನೇ ಮಗು ಕಲ್ತ್ ಬಿಡ್ಬೇಕು, ನಾಳೆನೆ ಅದನ್ನ ಒಪ್ಪಿಸ್ಬೇಕು ಅನ್ನೋ ಒಂದ್ ನಮ್ ನಿರೀಕ್ಷೆ ಇದೆಯಲ್ಲ, ಅದನ್ನ ಕಡಿಮೆ ಮಾಡ್ಕೋಬೇಕು. ತಪ್ಪು ಮಾಡುತ್ತೆ, ಹತ್ತು ಸರಿ ತಪ್ಪು ಮಾಡುತ್ತೆ, ಹತ್ತು ಸರಿ ಹದಿನೈದು ಸರಿ ತಪ್ಪು ಮಾಡ್ಬೋದು. ಆದ್ರೆ ತಪ್ಪುಗಳನ್ನ ತಿದ್ದುವಂತ ಪೇಷನ್ಸು ನಮ್ಮಲ್ಲಿರ್ಬೇಕು. ಇಲ್ಲ ಅಂದ್ರೆ ಮಾತ್ರ ನೀವೇನಾದ್ರೂ ಹೊಡೆದು ಬಡ್ದು ಶಿಕ್ಷೆ ಕೊಟ್ಟು ಕೋಪ ಮಾಡ್ಕೊಂಡು ಅದನ್ನ ಪನಿಷ್ಮೆಂಟ್ ಮಾಡಿದ್ರ ನಿಮ್ಮ ಮಗು ಭಯದಿಂದ ಹೆದರಿಕೆಯಿಂದ ಕಲಿಕೆಯನ್ನ ಸ್ಟಾಪ್ ಮಾಡುತ್ತೆ. ಇದು ಮಾತ್ರ ಎಚ್ಚರವಾಗಿರಿ, ಆಯ್ತಾ? ನಾನ್ ಪನಿಷ್ಮೆಂಟ್ ಕೊಟ್ಟ ತಕ್ಷಣ ಮಗು ಚೆನ್ನಾಗ್ ಕಲಿಯುತ್ತೆ, ಸುಳ್ಳು. ಓಕೆ, ತಪ್ಪುಗಳನ್ನ ಸ್ವೀಕರಿಸ್ಬೇಕು. ಮಗು ತಪ್ಪು ಮಾಡಿದ್ರೆ ನಾವು ಮಾಡೋದಕ್ಕಾಗಲ್ಲ. ನಡೆವ ನೆಡವದೆ ಕುಳಿತವ ನೆಡವದೆಲ್ಲ ಅಂತ ಹೇಳ್ತಾರಲ್ಲ, ಆತರ. ಓಕೆ, ಪ್ರಯತ್ನವನ್ನ ಶ್ಲಾಘಿಸಿ. ಮೂರನೇದು, ನಮ್ ಮಗು ಏನೋ ಒಂದ್ ಚಿಕ್ಕದಾಗಿ ಪ್ರಯತ್ನ ಮಾಡ್ತು, ಅದನ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ, ಖುಷಿ ಪಡಿ, ಅಪ್ರಿಶಿಯೇಟ್ ಮಾಡಿ. ಅಂದ್ರೆ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೇಡಿ. ಹೇಳಿದ್ನಲ್ಲ, ಅದಕ್ಕೆ ಬರ್ತೀನಿ. ಒಂದ್ ಎಕ್ಸಾಂಪಲ್, ಒಂದ್ ರೈಮ್ಸ್ ಹೇಳ್ಕೊಟ್ರಿ, ಹತ್ತು ಲೈನ್ ಹೇಳ್ಕೊಟ್ಟಿದ್ರ, ನಾಲ್ಕೇ ಲೈನ್ ಮಗು ಹೇಳ್ತು. ಆವಾಗ ಕೋಪ ಮಾಡ್ಕೋಬೇಡಿ, ಅಯ್ಯೋ ನಾನು ಇಷ್ಟೇ ಹೇಳ್ಕೊಟ್ಟಿದೀನಿ, ಇಷ್ಟೇ ನಾ ಕಲಿಯೋದು, ಇದು ಬುದ್ಧಿನೇ ಇಲ್ಲ ಅಂತ ಡಿಸಪಾಯಿಂಟ್ ಆಗ್ಬೇಡಿ. ಎಸ್, ನನ್ ಮಗು ನಾಲ್ಕ್ ಲೈನ್ ಆದ್ರೂ ಕಲಿತಲ್ಲ ಅಂತ ಚಪ್ಪಾಳೆ ಹೊಡಿರಿ, ಅದನ್ನ ಶ್ಲಾಘಿಸಿ, ಅದಕ್ಕೆ ಮೋಟಿವ್ ಆಗುತ್ತೆ. ಎಸ್, ನಾನ್ ನಾಳೆ ಮತ್ತೆ ಹೇಳಿದ್ರೆ ನಮ್ಮಮ್ಮ ಇದೇ ತರ ಖುಷಿ ಪಡ್ತಾರೆ ಅನ್ನೋದು ಅದಕ್ಕೆ ಅರ್ಥ ಆಗುತ್ತೆ. ಆಮೇಲೆ ಮಾದರಿಯಾಗಿರಿ. ಅಂದ್ರೆ ಆ ಚಿಕ್ಕ ವಯಸ್ಸಲ್ಲೇನೆ ಮಗು ನಿಮ್ಮನ್ ಗಮನಿಸ್ತಾ ಇರುತ್ತೆ. ನಮ್ಮಮ್ಮ ಯಾವ ತರ ಮಾತಾಡ್ತಾರೆ, ನಮ್ಮಮ್ಮಂಗೆ ಯಾವ ತರ ಪೇಶನ್ಸ್ ಇದೆ, ನಮ್ಮಮ್ಮ ಬೇರೆಯವ್ರಿಗೆ ಹೇಗ್ ರೆಸ್ಪೆಕ್ಟ್ ಕೊಡ್ತಾರೆ, ನಮ್ಮಮ್ಮಂಗೆ ಎಷ್ಟು ಆ ಏನ್ ಹೇಳ್ತಾರಲ್ಲ, ಇನ್ನೊಬ್ಬರನ್ನ ಪ್ರೀತಿಸುವ ಗುಣ ಇದೆ, ಎಲ್ಲವನ್ನ ಚಿಕ್ಕ ಮಕ್ಳು ಬೆರಗು ಗಣ್ಣಿನಿಂದ ಹೀಗೇ ನೋಡ್ತಾ ಇರ್ತಾರೆ. ನಾವ್ ಅನ್ಕೊಂತೀವಿ ಇದೇ ಚಿಕ್ಕ ಮಕ್ಳು ಏನ್ ಅರ್ಥ ಆಗತ್ತೆ ಅಂತ, ಸುಳ್ಳು. ಹಾಗಾಗಿ ನೀವು ಸ್ವಲ್ಪ ಕೇರ್ಫುಲ್ ಆಗಿರಿ. ನಿಮ್ಮ ವಾಯ್ಸ್ ಟೋನ್ ಮೇಲೆ ಗಮನ ಇರ್ಲಿ, ನಿಮ್ಮ ಮಾತಿನ ಧಾಟಿಯ ಮೇಲೆ ಗಮನ ಇರ್ಲಿ, ನೀವು ಬಳಸುವಂತಹ ಪದಗಳ ಮೇಲೆ ಗಮನ ಇರ್ಲಿ. ನಿಮ್ಮ ಮುಖದಲ್ಲಿನ ಕೋಪದ ರುದ್ರಾವತಾರ ಬೇಡವೇ ಬೇಡ. ಓಕೆ, ಇದೆಲ್ಲ ನಮ್ಮ ಮಗು ಅಬ್ಸರ್ವ್ ಮಾಡುತ್ತೆ, ಅದನ್ನ ಇಮಿಟೇಟ್ ಮಾಡುತ್ತೆ, ಅದು ಕೂಡ ಹಾಗೆ ಬಿಹೇವ್ ಮಾಡುತ್ತೆ. ನಮ್ಮದೇ ಮಗು, ನಮ್ಮದೇ ಪ್ರತಿರೂಪ ನಮ್ಮ ಮಕ್ಳು, ನಾವ್ ಅದನ್ನ ಒಪ್ಕೊಳ್ಳೇಬೇಕು. ನಮ್ಮಲ್ಲಿ ಕೋಪ ಜಾಸ್ತಿ ಇದ್ರೆ ನಮ್ಮ ಮಕ್ಳಿಗೂ ಕೋಪ ಇರುತ್ತೆ, ನಮ್ಮಲ್ಲಿ ತಾಳ್ಮೆ ಇದ್ರೆ ನಮ್ಮ ಮಗುಗೂ ಕೂಡ ತಾಳ್ಮೆ ಇರುತ್ತೆ. ನಾವು ಒಳ್ಳೊಳ್ಳೆ ವರ್ಡ್ಗಳನ್ನ ಉಪಯೋಗಿಸಿ ಮಾತಾಡ್ತಿದ್ರೆ ನಮ್ಮ ಮಗು ಕೂಡ ಹಾಗೆ ಮಾತಾಡುತ್ತೆ. ನಾವು ಯಾವಾಗ್ಲೂ ನಗ್ತಾ ನಗ್ತಾ ಇದ್ರೆ ನಮ್ಮ ಮಕ್ಳು ಕೂಡ ಹಾಗೆ ಇರ್ತಾರೆ. ಬೇಕಂದ್ರೆ ನೋಡಿ, ಪರೀಕ್ಷೆ ಮಾಡಿ. ಓಕೆ, ಅಂದ್ರೆ ನಾವು ಮಾದರಿಯಾಗಿರ್ಬೇಕು. ಆದಷ್ಟು ಮಕ್ಕಳ ಮುಂದೆ ಮೊಬೈಲ್ ಹಿಡಿಬೇಡಿ, ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದು, ಬೈಯೋದು, ಕಿರ್ಚೋದು ಮಾಡ್ಬೇಡಿ. ಸೊ ಆಮೇಲೆ ಆದಷ್ಟು ಪುಸ್ತಕಗಳನ್ನ ಮಕ್ಳ ಮುಂದೆ ಓದ್ತಾ ಇರಿ. ಆಮೇಲೆ ಮಗು ಕೂಡ ಪುಸ್ತಕವನ್ನ ಹಿಡಿದು ಓದುತ್ತೆ. ನಾವು ಮಾದರಿಯಾಗಿರ್ಬೇಕು. ಓಕೆ, ಫೋರ್ತ್ ಪಾಯಿಂಟ್, ಮೋಜಿನಿಂದ ಕಲಿಸಿ. ಮೋಜಿನಿಂದ ಕಲಿಸೋದಂದ್ರೆ ಏನ್ ಮೇಡಮ್? ಮೋಜು ಅಂತಂದ್ರೆ ಆ ಮಕ್ಳಿಗೆ ಸೀರಿಯಸ್ ಆಗಿ ಕೂತ್ಕೊಂಡು ಸ್ಟ್ರಿಕ್ಟ್ ಆಗಿ ಬೆತ್ತ ಹಿಡ್ಕೊಂಡು ಕಲಿ ಅಂದ್ರೆ ಕಲಿಯಲ್ಲ, ಹ್ಮ್ ಪಾಠಗಳನ್ನ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಹೇಳ್ಕೊಡೋದು, ಕತೆ ಹೇಳೋದು, ಆಮೇಲೆ ಹ್ಮ್ ಆಟಗಳ ಮೂಲಕ, ಹಾಡಿನ ಮೂಲಕ ಅದನ್ನ ಹೇಳ್ಕೊಟ್ರೆ ಅವಕ್ಕೆ ಇಷ್ಟ ಆಗತ್ತೆ. ಮೋಜ್ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಕ್ಳಿಗೆ ಕೂಡ ಇಷ್ಟ ಆಗತ್ತೆ. ಹಾಗೆ ಮಕ್ಳು ಕಲಿಕೆಯಲ್ಲಿ ಇಂಟ್ರೆಸ್ಟ್ ಅನ್ನ ತೋರಿಸ್ತಾರೆ. ನೆಕ್ಸ್ಟ್ ಪಾಯಿಂಟ್, ಕುತೂಹಲವನ್ನ ಹುಟ್ಟು ಹಾಕಿ. ಕುತೂಹಲವನ್ನ ಅಂದ್ರೆ ಕ್ಯೂರಿಯಾಸಿಟಿನ ಹೆಚ್ಚು ಮಾಡ್ಬೇಕು. ಈಗ ಒಂದ್ ಹೇಳ ಹೇಗಂತ, ಈಗ ನಾವೊಂದು ಒಡವೆ ಹಾಕೊಂಡಿದೀನಿ, ಅವ್ರನ್ನ ಹೇಳ್ಬೇಕು, ಈ ಒಡವೆ ಗೋಲ್ಡ್, ಅದ್ ಎಲ್ಲೇ ಸಿಗುತ್ತೆ ಗೊತ್ತಾ? ಗೋಲ್ಡು ಎಷ್ಟ್ ಗಟ್ಟಿಯಾಗಿರುತ್ತಾ, ಮೆದುವಾಗಿರುತ್ತಾ, ಗೋಲ್ಡ್ ಇಷ್ಟ್ ಆಳದಲ್ಲಿ ಸಿಗುತ್ತೆ. ನಮಗೆ ನಾವು ಒಡವೆಗಳನ್ನ ಎಷ್ಟೊಂದು ವೆರೈಟಿ ಹಾಕೊಂತೀವಿ, ಅದಕ್ಕೆ ಏನನ್ನ ಮಿಕ್ಸ್ ಮಾಡಿ ಒಡವೆಗಳನ್ನ ಮಾಡ್ತೀವಿ ಅಂದ್ರೆ ಚಿಕ್ಕ ಮಕ್ಳಂದ್ರೆ ನಾವ್ ಅನ್ಕೊಂತೀವಿ ಅರ್ಥ ಆಗಲ್ಲ ಅಂತ, ಅವ್ರು ಹೌದಾ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ, ನಾಳೆ ಅದನ್ನ ಅಪ್ಲೈ ಮಾಡ್ತಾರೆ. ಈ ತರ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ನಮ್ಮ ಜೀವನದ ಹೇಳ್ತಾರಲ್ಲ, ಹ್ಮ್ ಅಪ್ಲೈ ಮಾಡ್ಕೊಂಡು ಹೇಳ್ಕೊಡಿ, ಕುತೂಹಲವನ್ನ ಹೆಚ್ಚಿಸಿ. ನೆಕ್ಸ್ಟ್ ಇನ್ನೇನು ಅಂತಂದ್ರೆ ಮಕ್ಳಿಗೆ ಸ್ವಲ್ಪ ನಿದ್ರೆಗೆ ಟೈಮ್ ಕೊಡಿ, ಸಣ್ಣದಾಗಿ ಒಂದ್ ಸ್ವಲ್ಪ ಎಕ್ಸಸೈಸು, ಆಟವನ್ನ ಆಡಿಸ್ತಾ ಇರಿ ಅವಾಗ, ಆಯ್ತಾ? ಬರೀ ಪ್ಲೇ ಹೋಮು, school, ಮನೆ ಬ್ಯುಸಿ ಆಗ್ಬಿಡಿ, ಮಕ್ಳಿಗೆ ಟೈಮ್ ಕೊಡಿ. ಸೊ ನಾವು ಕೊಡುವ ಟೈಮು ಮಕ್ಳಿಗೆ ಅದ್ಭುತವಾದ ಒಂದು ಪಾಠವನ್ನ ಕಲ್ಸುತ್ತೆ. ನಾನ್ ಕೇಳಕ್ ಹೋದ್ರೆ, ನಾನು ಟೀಚಿಂಗ್ ಫೀಲ್ಡ್ ಅಲ್ಲಿ ಇರೋದ್ರಿಂದಾಗಿ ನನ್ನ ಮಗಳು ಚಿಕ್ಕವಳಿರುವಾಗ ನಾನು ಅದನ್ನ ಕ್ವಿಟ್ ಮಾಡಿದ್ದೆ, ಕೆಲ್ಸಕ್ಕೆ ಹೋಗ್ತಿದ್ದೆ, ಲೆಕ್ಚರಿಂಗ್ ಅಲ್ಲಿ ಹೋಗ್ತಿದ್ದೆ. ಸೊ ಕ್ವಿಟ್ ಮಾಡಿ ಏನ್ ಮಾಡ್ದೆ, ಅದಿಷ್ಟು ಟೈಮ್ ಅನ್ನ ಅವಳ ಜೊತೆಗೆ ಕಳೆದೆ. ನಾನು ಮಾಂಟೆಸರಿ ಆಗಿರ್ಬೋದು ಏನು ಕಲ್ಸಿಲ್ಲ ಪ್ಲೇ ಹೋಮ್ ಅಂತ ಹೇಳಿ. ನಾನು ಮನೆಯಲ್ಲೇ ಆದಷ್ಟು ಅವಳಿಗೆ ಟೈಮ್ ಕೊಟ್ಟೆ, ಡೈರೆಕ್ಟ್ ಆಗಿ ಎಲ್ ಕೆ ಜಿಗೆ ಕಳ್ಸಿರೋದು. ಸೊ ಯಾಕಂದ್ರೆ ನಮ್ಮ ಜೊತೆ ಅವರು ಬೆರೆಯುವ ಕ್ಷಣನ ನಂಗೆ ಮಿಸ್ ಮಾಡೋದಕ್ಕೆ ಇಷ್ಟ ಇರ್ಲಿಲ್ಲ. ನಾನೇ ಮನೇಲಿ ಎಷ್ಟು ಸಾಧ್ಯವೋ ಆಟಗಳ ಮೂಲಕ, ಪಾಠಗಳ ಮೂಲಕ ಹೇಳ್ಕೊಟ್ಟೆ. ಸೊ ಹಾಗಾಗಿ ಇವತ್ತು ಕೂಡ ನನ್ ಮಗಳು ಓದನ್ನ ಬೋರು ಅನ್ಕೊಂಡಿಲ್ಲ. ಯಾಕಂದ್ರೆ ಮನೆಯಲ್ಲಿ ಬರೀ ರೈಮ್ಸ್ ಹೇಳ್ಕೊಡುದು, ಸ್ಕೂಲಲ್ಲೂ ಹೇಳ್ಕೊಟ್ಟಾಗ ಬೋರ್ ಆಗುತ್ತೆ. ಹಾಗಾಗಿ ಅವಳಿಗೆ school ಅಂದ್ರೆ ಹಬ್ಬ, ಹೋಗೋದು ಯಾವಾಗ ಅಂತ ಕಾಯ್ತಾ ಇದ್ಲು. ಆತರ ಮಾಡಬಹುದು. ಓಕೆ, ಆಮೇಲೆ ಕಲಿಕೆ ಮಧ್ಯೆ ಸ್ವಲ್ಪ ಸ್ವಲ್ಪ ವಿರಾಮ ಕೊಡಿ. ಒಂದು ಕಲ್ಸಿದೀರಾ ಅಂದ್ರೆ, ಈಗ ಏನೋ ನಂಬರ್ಸ್ ಹೇಳ್ಕೊಡ್ತಾ ಇದ್ದೀರಾ ಅಂದ್ರೆ ಕಲ್ತಾದ್ಮೇಲೆ ಸ್ವಲ್ಪ ಬ್ರೇಕ್ ಕೊಡಿ. ಬ್ರೇಕ್ ಕೊಟ್ಟು ಮತ್ತೊಂದು ಹೊಸ ವಿಷಯ ಹೇಳ್ಕೊಡಿ, ಅವಾಗ ಮಕ್ಳಿಗೆ ಖುಷಿ ಆಗುತ್ತೆ. ಒಂದನ್ನೇ ರಿಪೀಟ್ ರಿಪೀಟ್ ಮಾಡ್ತಿದ್ರೆ ಎದ್ದೋ ಬಿದ್ದೋ ಓಡ್ ಹೋಗ್ಬಿಡ್ತಾರೆ. ಓಕೆ, ಮಕ್ಳ ಸೈಕಾಲಜಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಓಕೆ, ಇದೆಲ್ಲವೂ ಮಕ್ಕಳನ್ನ ಆ ಕಲಿಸ್ಬೇಕು ಅಂದಾಗ, ಬೇಗ ಬೇಗ ಕಲಿಬೇಕು ಅಂದ್ರೆ ನಾವು ಈ ರೀತಿ ಎಲ್ಲ ರೆಡಿ ಆಗ್ಬೇಕು. ಓಕೆ, ಎಲ್ಲ ಪಾಯಿಂಟ್ ಅನ್ನ ಕವರ್ ಮಾಡಿದೀನಿ ಅನ್ಕೊಂತೀನಿ. ನೆಕ್ಸ್ಟ್ ಹ್ಮ್ ಈಗ ಫೈನಲ್ ಕೊನೆಯ ಗುಟುಕು ಅಂತಂದ್ರೆ ಪ್ರತಿಯೊಂದು ಮಗು ಭಿನ್ನವಾಗಿರುತ್ತೆ, ಇದನ್ನು ತಿಳ್ಕೊಳ್ಳೋಣ. ಫಸ್ಟ್ ಎನ್ಸ್ಕೊಳ್ಳಿ, ನಮ್ಮ ಮಗು ನಮ್ಮದೇ ಪ್ರತಿರೂಪ, ನನ್ನ ಮಗು ಯುನಿಕ್, ಯಾರ ತರನೂ ಇರೋದಿಲ್ಲ, ಈ ಮಗುವ ಪ್ರತಿಭೆ ಬೇರೆ ಅಂತ ಅನ್ಕೊಳ್ಳಿ. ಸೆಕೆಂಡ್, ಆಸಕ್ತಿ ಬೇರೆ ಬೇರೆ ಆಗಿರುತ್ತೆ, ನನ್ ಮಗುವಿನ ಆಸಕ್ತಿ ಬೇರೆ, ಎಲ್ಲರಿಗೂ ಒಂದೇ ಮೆಥಡ್ ಯೂಸ್ ಆಗೋದಿಲ್ಲ, ಇದನ್ನ ತಿಳ್ಕೊಳ್ಳಿ. ಮತ್ತೆ ಸ್ಕೂಲಿಗೆ ಕಳ್ಸಿದ ತಕ್ಷಣ ಮ್ಯಾಜಿಕ್ ಆಗ್ಬಿಡುತ್ತೆ, ಅಲ್ಲಿ ನಮ್ಮ ಮಗುನ ಪ್ರ ಅದ್ಭುತವಾಗಿ ರೂಪಿಸ್ತಾರೆ, ಆಗೋದಿಲ್ಲ. ನಮ್ಮ ಪ್ರಯತ್ನ, ಮನೆಯವರ ಪ್ರಯತ್ನ, ತಂದೆ ತಾಯಿಯ ಪ್ರಯತ್ನ ಬೇಕೇ ಬೇಕು. ಓಕೆ, ನೆಕ್ಸ್ಟ್ ಜಾಸ್ತಿ ಟೈಮ್ ಕೊಡಿ ಮಕ್ಕಳ ಜೊತೆ. ಜಾಸ್ತಿ ಟೈಮ್ ಕೊಟ್ಟಷ್ಟು ಅವ್ರು ನಿಮ್ಗೆ ಹತ್ರ ಆಗ್ತಾರೆ, ಅವರಲ್ಲಿ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಮಗುನ ಜಾಸ್ತಿ ಪನಿಷ್ ಮಾಡೋದಾಗಿರ್ಬೋದು, ಮಗುವಿನ ಕಂಪೇರ್ ಮಾಡೋದಾಗಿರ್ಬೋದು, ಆದಷ್ಟು ಎಲ್ಲ ಕಡಿಮೆ ಮಾಡೋಣ. ಓಕೆ, ಇಲ್ಲಾಂದ್ರೆ ಮಗು ಕಲಿಕೆಯಲ್ಲಿ ಹಿಂದುಳಿಯುತ್ತೆ. ಕೊನೆಯದಾಗಿ ಪ್ರೆಷರ್ ಹಾಕೋದ್ ಬೇಡ. ಚಿಕ್ಕ ಮಕ್ಳು ಅವ್ರಿಗೆ ಹೇಗ್ ಕಲಿಬೇಕು ಹಾಗೆ ಕಲೀಲಿ, ಬರ್ತಾ ಬರ್ತಾ ಸರಿ ಹೋಗ್ತಾರೆ. ಹಾಗನ್ಬಿಟ್ಟು ದೊಡ್ಡ ದೊಡ್ಡ ತಪ್ಪು ಮಾಡ್ತಿದ್ರೆ ನಿಧಾನವಾಗಿ ಕೂತು ಅರ್ಥವಾಗೋ ರೀತಿಯಲ್ಲಿ ಹೇಳ್ಕೊಡೋಣ. ಸೊ ಇದಿಷ್ಟನ್ನೆಲ್ಲ ಫಾಲೋ ಮಾಡಿದಾಗ ನಮ್ಮ ಮಗು ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸುತ್ತೆ, ನೀವು ಅನ್ಕೊಂಡಷ್ಟು ಮಾರ್ಕು ತೆಗೆಯುತ್ತೆ, ಎಲ್ಲೂ ಕೂಡ ತನ್ನ ಹೇಳ್ತಾರಲ್ಲ ತನ್ನ ಲಿಮಿಟ್ ಅನ್ನ ದಾಟೋದಕ್ಕೆ ಸಾಧ್ಯ ಇರೋದಿಲ್ಲ. ಇದೆಲ್ಲ ನಾವು ಕಲ್ಸ್ಬೇಕಾಗಿರೋದು. ನಾವು ಕೆಲ್ಸಕ್ಕೆ ಹೋಗ್ತಾ twenty four bar seven busy ಆಗಿದ್ದು ಫೈನಲಿ ನಮ್ಮ ಮಗು ದಾರಿ ತಪ್ತು ಅಂದ್ರೆ ಇದಕ್ಕೆ ಯಾರು ಹೊಣೆಗಾರರು ಆಗೋದಿಲ್ಲ. ಸಮಯ ಯಾರನ್ನು ಕಾಯೋದು ಕೂಡ ಇಲ್ಲ. ಕೊಡುವಷ್ಟು ಸಮಯ ನಮ್ಮ ಮಕ್ಳಿಗೆ ಕೊಡ್ಬೇಕಾಗತ್ತೆ, ನಮ್ಮ ಫ್ಯಾಮಿಲಿ ಕೊಡ್ಬೇಕಾಗತ್ತೆ. ಸಮಯ ಅನ್ನೋದು ಹಾಗೇನೆ. ಓಕೆ, ಹಣ ಮಾಡಬಹುದು ಯಾವುದು ಬೇಕಾದ್ರೂ, ಆದ್ರೆ ಮಕ್ಕಳ ಚೈಲ್ಡ್ಹುಡ್ ಅನ್ನ ಮತ್ತೆ ತಂದ್ಕೊಡಕ್ಕಾಗೋದಿಲ್ಲ, ಮಕ್ಕಳ ಬಾಲ್ಯವನ್ನ ನಮ್ಗೆ ಕೊಡ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಮಕ್ಕಳ ಜೊತೆ ಕಳೆಯೋಣ, ಮಗುವಾಗಿ, ಮಕ್ಕಳಾಗಿ. ಓಕೆ, ಇದಿಷ್ಟು ನಿಮ್ಗೆ ಈ ವಿಷಯ ಸ್ವಲ್ಪ ಹೆಲ್ಪ್ ಆಗಿರ್ಬಹುದು ಅನ್ಕೊಂತೀನಿ. ಮತ್ತೆ ಮುಂದಿನ ವಿಷಯ ಆ ಒಂದು information ಜೊತೆ ಬರ್ತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.